ಮರಾಠಿ ನೆಲದಲ್ಲಿ ಮರಾಠಿಗರೇ ನೆಲೆ ಕಳೆದುಕೊಳ್ಳುವಂತಾಗಿದ್ಯಾ? ಮಹಾರಾಷ್ಟ್ರದ ರಾಜಧಾನಿ ಮುಂಬೈನಲ್ಲಿ ಈಗ ಬರೀ ಶ್ರೀಮಂತರದ್ದೇ ಆಟ ನಡೀತಾ ಇದ್ಯಾ? ಜೀವನ ಕಟ್ಕೊಳ್ಳೋಕೆ ಅಲ್ಲಿ ಬರೋರು ಎಲ್ಲಿರಬಹುದು, ಏನ್ ತಿನ್ಬಹುದು ಅನ್ನೋದನ್ನೆಲ್ಲ ಅವರೇ ನಿರ್ಧಾರ ಮಾಡ್ತಿದ್ದಾರ. ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದವರು ಈಗ ತಮ್ಮದೇ ನೆಲದಲ್ಲಿ ತಮ್ಮ ಮೇಲೆ ತಮ್ಮವರಿಂದಲೇ ಆಗುತ್ತಿರುವ ದಬ್ಬಾಳಿಕೆಗೆ ಏನಂತಾರೆ? ಮುಂಬೈನ ಮಧ್ಯದಲ್ಲಿ ಘಾಟ್ಕೋಪರ್ ಅನ್ನೋ ಸ್ಥಳ ಇದೆ. ಅದು ಗುಜರಾತಿ ಮತ್ತು ಜೈನ ಪ್ರಾಬಲ್ಯದ ಪ್ರದೇಶ. ಅಲ್ಲಿ ಉದ್ಯಮಿಗಳು ಮತ್ತು ಗುಜರಾತಿ ಜನರು, ಜೈನ ಸಮುದಾಯದ ಜನ ವಾಸ ಮಾಡ್ತಾರೆ. ಈಗಲ್ಲಿ ಒಂದು ಘಟನೆ ನಡೆದಿದ್ದು ಬಹಳ ವೈರಲ್ ಆಗಿದೆ. ಅಲ್ಲಿ ಒಂದು ಕಟ್ಟಡದಲ್ಲಿ ಮರಾಠಿ ದಂಪತಿ ಇದ್ದಾರೆ. ಆ ಕಟ್ಟಡದಲ್ಲಿ ಇರುವ ಗುಜರಾತಿ ಸಮುದಾಯದವರೊಬ್ರು ನೀವು ಮರಾಠಿ ಜನ ಕೊಳಕರು, ಮಟನ್ ಮೀನು ತಿಂತೀರಿ ಅಂತ ಹೇಳಿದ್ದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ವಿಷಯ ದೊಡ್ಡದಾಗುತ್ತಲೇ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ಸ್ಥಳೀಯ ನಾಯಕರು ಅಲ್ಲಿಗೆ ಬಂದು ಗದ್ದಲ ಮಾಡಿದ್ದಾರೆ. ಮುಂಬೈನಲ್ಲಿ ಮಹಾರಾಷ್ಟ್ರದಲ್ಲಿ ನಾವೇನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ನೀವು ನಮ್ಗೆ ಹೇಳೋದ್ ಬೇಕಿಲ್ಲ ಅಂತ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ರಾಜ್ ಪಾಟೀಲ್ ಹೇಳಿರುವ ವಿಡಿಯೋ ವೈರಲ್ ಆಗಿದೆ. ಮರಾಠಿ ಜನ ಕೊಳಕರು ಅನ್ನೋದಾದ್ರೆ ನೀವ್ ಯಾಕೆ ಇಲ್ಲಿಗೆ ಬರಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರೂ ಹೊಟ್ಟೆಪಾಡಿಗಾಗಿ ಬರ್ತಾರೆ. ಮುಂಬೈ ಮಹಾರಾಷ್ಟ್ರದಲ್ಲಿ ನಾವು ತಲೆಮಾರುಗಳಿಂದ ಇದ್ದೀವಿ, ನೀವು ನಂತರ ಬಂದಿದ್ದೀರಿ, ನೀವ್ ಯಾಕೆ ಬಂದಿದ್ದೀರಿ ಅಂತ ಯಾರಾದ್ರೂ ಕೇಳಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ. ಮರಾಠಿ ಜನ ಕೊಳಕರಾದ್ರೆ Maharashtra ಕೂಡ ಕೊಳಕಾಗಿದೆ, ಹಾಗಾದ್ರೆ ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಿ ಅಂತ ಕೇಳಿದ್ದಾರೆ.
एक जो वर्ड यूज किया है ना, तो मराठी लोग गंदे लोग हैं, तो गंदे है ना, तो Maharashtra भी गंदा हो गया, तो इधर काय के लिए आए हो, काय के लिए आए इधर हो? उसको समझाओ, नहीं तो इतने जन को लेके आएगा ना, उतर भी नहीं पाएगा और बाहर भी नहीं जा पाएगा। देखो, अपने को अच्छी तरह से रहने का, मिलके रहने का है।
मिलके ही रह रहा है सर ये सोसाइटी में।
हाँ, बात क्या है कि आप आओ, बड़े बनो, सब करो, लेकिन आप बोलोगे कि मराठी लोग क्या खाने का, मच्छी नहीं खाने का, मटन नहीं खाने का। एक मिनट मेरी बात सुनो।
ಮುಂಬೈ ಅನ್ನೋದು 7 ದ್ವೀಪಗಳು ಸೇರಿ ಆಗಿರುವ ನಗರ. ಇಲ್ಲಿನ ಮೂಲ ನಿವಾಸಿಗಳು ಕೋಡಿ ಸಮುದಾಯಕ್ಕೆ ಸೇರಿದವರು, ಹೆಚ್ಚಾಗಿ ಮೀನುಗಾರರು. ಅಂದ್ರೆ ಇಲ್ಲಿನ ಹೆಚ್ಚಿನ ಜನ ಮಾಂಸಾಹಾರಿಗಳು. ವಿಶೇಷವಾಗಿ ಅವರು ಮರಾಠಿ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಮರಾಠಿ ಜನ ಮೀನು, ಕೋಳಿ, ಮಟನ್ ತಿಂತಾರೆ. ಆದ್ರೆ ಕಳೆದ ಕೆಲ ವರ್ಷಗಳಲ್ಲಿ ಈ ನಗರದ ಗುಣಲಕ್ಷಣಗಳು ಬದಲಾಗಿವೆ. ಗುಜರಾತ್ ಜನ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ವ್ಯಾಪಾರ ಶುರು ಮಾಡಿದ್ರು, ಹಣ ಗಳಿಸಿದ್ರು. ಈಗ ಅನೇಕ ಸ್ಥಳಗಳಲ್ಲಿ ಅವರಿಂದ ಸಸ್ಯಾಹಾರಿ ಭಯೋತ್ಪಾದನೆ ಶುರುವಾಗಿದೆ. ಅವರಿರುವ ಕಟ್ಟಡದಲ್ಲಿ ಯಾರು ವಾಸ ಮಾಡಬೇಕು ಮತ್ತು ಯಾರು ವಾಸ ಮಾಡಬಾರ್ದು ಅಂತ ಅವರೇ ತೀರ್ಮಾನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಏನ್ ತಿನ್ಬೇಕು, ಮಾಂಸಾಹಾರ ತಿನ್ಬಹುದಾ ಅಥವಾ ಬೇಡವಾ ಅಂತ ಅವರೇ ನಿರ್ಧರಿಸ್ತಾರೆ. ಈ ಹಿಂದೇನು ಮುಲುಂಡು ಪ್ರದೇಶದಲ್ಲಿ ಮಹಾರಾಷ್ಟ್ರದವರಿಗೆ ಮನೆ ಕೊಡೋದಿಲ್ಲ, ಮರಾಠಿ ಜನರಿಗೆ ಇಲ್ಲಿ ಜಾಗವಿಲ್ಲ ಅಂತ ಹೇಳಿದ್ದು ದೊಡ್ಡ ವಿವಾದ ಎಬ್ಬಿಸಿತ್ತು. ಮುಂಬೈನಿಂದ ಬಂದ ಅನೇಕ ಮರಾಠಿ ಮಂದಿ ಗಿರಣಿ ಕೆಲಸಗಾರರು ಸಣ್ಣ ಪುಟ್ಟ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ರು. ಅವರು ಆರ್ಥಿಕವಾಗಿ ಗಟ್ಟಿಗರಲ್ಲ. ಹೀಗಾಗಿ ಮರಾಠಿ ಜನ ಏನ್ ತಿನ್ಬೇಕು ಏನ್ ತಿನ್ನಬಾರ್ದು ಅನ್ನೋದನ್ನ ಹೊರಗಿನ ಜನರೇ ತೀರ್ಮಾನಿಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಈಗ ಮರಾಠಿ ವರ್ಸಸ್ ಗುಜರಾತಿ ಸಮಸ್ಯೆ ಬಹಳ ದೊಡ್ಡದಾಗ್ತಿದೆ. ಇದೆಲ್ಲದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅಂಬಾನಿ ಮನೆ ಇಲ್ಲೇ ಇದೆ. ಹೊರಗಿನಿಂದ ಬಂದು ಮಹಾರಾಷ್ಟ್ರದಲ್ಲಿ ನೆಲೆಸಿದ ಜನರ ಕೈಗೆ ಮುಂಬೈಯನ್ನ ಕೊಡ್ಲಾಗಿದೆ. ಇಲ್ಲಿನ ಅನೇಕ ಕಟ್ಟಡಗಳಲ್ಲಿ ಇಂಥದ್ದೇ ಘಟನೆಗಳು ನಡೀತಿವೆ. ವಿಲೇಪಾರ್ಲೆಯಲ್ಲೂ ಮರಾಠಿ ಮತ್ತು ಗುಜರಾತಿಗಳ ನಡುವೆ ಸಂಘರ್ಷ ನಡೆದಿರೋದು ಸುದ್ದಿಯಾಗಿದೆ. ವಿಲೇಪಾರ್ಲೆಯ ಕಟ್ಟಡದಲ್ಲಿ ಮಹಾರಾಷ್ಟ್ರಿಗರಿಗೆ ಬೇರೆ ದರ ಹೇಳಲಾಗುತ್ತೆ, ಅವರು ಮಾಂಸಾಹಾರಿಗಳು ಅಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತೆ. ಆ ಕಟ್ಟಡದಲ್ಲಿ ಸಸ್ಯಾಹಾರಿಗಳೇ ವಾಸ ಮಾಡ್ತಾರೆ. ಹಾಗಾಗಿ ಮಾಂಸಾಹಾರಿಗಳು ಸೇರೋದು ಬೇಡ ಅನ್ನೋದು ಅವರ ತಗಾದೆ. ಶಿವಸೇನೆಯ ಉದ್ಧವ್ ಠಾಕ್ರೆ ಗುಂಪಿನ ಕಾರ್ಯಕರ್ತರು ಮತ್ತು ನಾಯಕರು ಅಲ್ಲಿಗೆ ಬಂದು ಬಿಲ್ಡರ್ಗೆ ಎಚ್ಚರಿಕೆ ನೀಡಿದ ಬಳಿಕ ಅದು ತಣ್ಣಗಾಗಿದೆ. ಇದೆಲ್ಲವೂ ಮುಂಬೈನಲ್ಲಿ ಇಡೀ ವಾತಾವರಣವೇ ಬದಲಾಗ್ತಿದೆ ಅನ್ನೋದನ್ನೇ ತೋರಿಸ್ತಾ ಇದೆ. ಗುಜರಾತಿ ಸಮುದಾಯದ ಜನ, ಜೈನ ಸಮುದಾಯದ ಜನ ಹಣವುಳ್ಳವರು, ಜೊತೆಗೆ ರಾಜಕೀಯವಾಗಿಯೂ ಪ್ರಭಾವಿಗಳು. ಈ ಸಮುದಾಯ ಸಾಮಾನ್ಯವಾಗಿ ಬಿಜೆಪಿ ಜೊತೆ ಗುರುತಿಸಿಕೊಂಡಿದೆ. ಮಹಾರಾಷ್ಟ್ರದಲ್ಲಿರೋರು ಇಲ್ಲಿನ ಸಂಸ್ಕೃತಿ ಅನುಸರಿಸಬೇಕು ಅನ್ನೋ ನಿಯಮ ಈ ಶ್ರೀಮಂತರಿಗೆ ಅನ್ವಯಿಸೋದಿಲ್ಲ. ನಾಳೆ ಇದೇ ಬಹಳ ದೊಡ್ಡ ಸಮಸ್ಯೆ ಆಗಲಿದೆ ಅನ್ನೋ ಸೂಚನೆಯಂತೂ ಇದೆ. ಇಲ್ಲಿ ರಿಯಲ್ ಎಸ್ಟೇಟ್ ದುಬಾರಿಯಾಗಿದ್ದು ಗಿರಣಿ ಕೆಲಸಗಾರರಾಗಿರುವ ಸಾಮಾನ್ಯ ಮರಾಠಿ ಜನ ಇನ್ನು ಮುಂದೆ ಇಲ್ಲಿರೋಕೆ ಸಾಧ್ಯ ಇಲ್ಲ. ಕೆಲವರು ಥಾಣೆಗೆ ಹೋಗಿದ್ದಾರೆ, ಕೆಲವರು ಬದ್ಲಾಪುರಕ್ಕೆ ಹೋಗಿದ್ದಾರೆ, ಕೆಲವರು ಇನ್ನೂ ದೂರ ಹೋಗಿದ್ದಾರೆ. ಹಣ ಇರೋರೇ ಮುಂಬೈನಲ್ಲಿ ಎಲ್ಲವನ್ನೂ ನಿರ್ಧರಿಸ್ತಿದ್ದಾರೆ. ಹಣ ಹಾಗೂ ರಾಜಕೀಯ ಪ್ರಭಾವವೇ ಎಲ್ಲವನ್ನ ನಿರ್ಧರಿಸ್ತಾ ಇದೆ. ಶಿವಸೇನೆ ಶಿಂದೆ ಗುಂಪಿನ ಸಂಜಯ್ ನಿರುಪಮ್ ನವರಾತ್ರಿ ಸಮಯದಲ್ಲಿ ಮಾಂಸಾಹಾರ ನಿಷೇಧ ಮಾಡಬೇಕು ಅಂತ ಹೇಳಿದ್ರು. ಅವರಿಗೆ ಬಹುಶಃ ಗೊತ್ತಿಲ್ಲ, ನವರಾತ್ರಿ ಸಮಯದಲ್ಲಿ ಅನೇಕ ಸ್ಥಳಗಳಲ್ಲಿ ಅಲ್ಲಿ ದೇವತೆಗೆ ಮಾಂಸಾಹಾರವನ್ನೇ ಪ್ರಸಾದವಾಗಿ ಅರ್ಪಿಸಲಾಗುತ್ತೆ. ಹೀಗಿರುವಾಗ ಏನ್ ತಿನ್ಬೇಕು ಏನ್ ತಿನ್ನಬಾರ್ದು ಅಂತ ಇವರಾದ್ರೂ ಹೇಗ್ ನಿರ್ಧರಿಸ್ತಾರೆ? ಆಹಾರ ಸಂಸ್ಕೃತಿ ಮೇಲೆ ದಾಳಿ ಶುರುವಾಗಿ ಬಹಳ ಕಾಲನೇ ಆಯ್ತು. ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲ, ಇತ್ತೀಚೆಗೆ ನೋಯ್ಡಾದಲ್ಲಿ ವೆಜ್ ಬಿರಿಯಾನಿ ಆರ್ಡರ್ ಮಾಡಿದ್ರೆ ಮಾಂಸಾಹಾರಿ ಬಿರಿಯಾನಿ ಬಂತು ಅಂತ ದೊಡ್ಡ ಹಂಗಾಮವನ್ನೇ ಸೃಷ್ಟಿ ಮಾಡಲಾಯ್ತು. ರೆಸ್ಟೋರೆಂಟ್ ಮಾಲೀಕನನ್ನ ಬಂಧಿಸಲಾಯ್ತು. ಮಾಂಸಾಹಾರಿಗಳಲ್ಲ ಅಂದಮೇಲೆ ಕಟ್ಟಾ ವೆಜಿಟೇರಿಯನ್ ಆಗಿದ್ರೆ ವೆಜ್ ಬಿರಿಯಾನಿ ಬೇಕಿದ್ರೆ ಅದನ್ನ ಮಾಂಸಾಹಾರ ಲಭ್ಯವಿರುವ ರೆಸ್ಟೋರೆಂಟ್ ನಿಂದ ಯಾಕೆ ಆರ್ಡರ್ ಮಾಡ್ತಾರೆ? ನಾವು ತಿನ್ನೋದಿಲ್ಲ ಅಂದ ಮಾತ್ರಕ್ಕೆ ಬೇರೆಯವರು ತಿನ್ನಕೂಡುದು ಅಂತ ಯಾಕೆ ಬಯಸ್ತಾರೆ? ತಪ್ಪಾಗಿ ಬಂದ್ರೆ ಅದನ್ನ ಹಿಂತಿರುಗಿಸ್ಬೇಕು ಅಥವಾ ಶುದ್ಧ ವೆಜ್ ರೆಸ್ಟೋರೆಂಟ್ ನಿಂದ ಆರ್ಡರ್ ಮಾಡಬೇಕೇ ಹೊರತು ಅದಷ್ಟೊಂದು ದೊಡ್ಡ ವಿವಾದ ಎಬ್ಬಿಸೋ ವಿಷಯವಂತೂ ಆಗಿರ್ಲಿಲ್ಲ. ಇನ್ನೊಬ್ಬರ ಆಹಾರವನ್ನ ಏನೋ ಮಲಿನ ಅನ್ನುವಂತೆ ಬಿಂಬಿಸೋದು ಸರಿಯಲ್ಲ. ಆದ್ರೆ ವಿವಾದವನ್ನ ಉದ್ದೇಶಪೂರ್ವಕವಾಗಿಯೇ ಎಬ್ಬಿಸಲಾಗತ್ತೆ. ಆಹಾರ ಭಯೋತ್ಪಾದನೆ ಪ್ರತಿದಿನ ಹೆಚ್ಚುತ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಇಷ್ಟೊಂದು ರಾದ್ಧಾಂತ ಮಾಡುವ ಜೈನ ಸಮುದಾಯ ಅಥವಾ ಗುಜರಾತಿ ಸಮುದಾಯದ ಜನರಿಗೆ ಸಸ್ಯಾಹಾರಿಗಳಿಗೆ ಮಾತ್ರ ಮನೆ ಕೊಡ್ತೀವಿ, ನಾವು ವಾಸ ಮಾಡುವ ಕಟ್ಟಡದಲ್ಲಿ ಯಾವುದೇ ಮಾಂಸಾಹಾರಿ ಇರಬಾರದು ಅಂದ್ರೆ ಹೇಗೆ? ಗೋವುಗಳನ್ನ ರಫ್ತು ಮಾಡುವ ಮತ್ತು ಗೋಮಾಂಸವನ್ನ ರಫ್ತು ಮಾಡುವ ಅನೇಕ ಜೈನ ಉದ್ಯಮಿಗಳಿದ್ದಾರೆ. ಹಾಗ್ ದುಡ್ಡು ಮಾಡೋರು ಬೇರೆಯವರು ಮಾಂಸ ತಿನ್ನಬಾರದು ಅಂತ ಹೇಳ್ತಾರೆ. ಸ್ವಾತಂತ್ರ್ಯದ ಬಳಿಕ ಮುಂಬೈಯನ್ನ ಗುಜರಾತ್ಗೆ ಸೇರಿಸುವ ಪ್ರಯತ್ನ ನಡೀತಿತ್ತು. ಅದನ್ನ ವಿರೋಧಿಸಿ ನಡೆದ ಹೋರಾಟದಲ್ಲಿ 105 ಜನ ಬಲಿಯಾದ್ರು. ಅದರ ನಂತರ ಮುಂಬೈ ಮಹಾರಾಷ್ಟ್ರದೊಂದಿಗೆ ಸಂಪರ್ಕ ಹೊಂದಿತು. ಈಗ ಆ 105 ಜನರ ಬಲಿದಾನವನ್ನೇ ಅಣಕಿಸುವಂತಹ ಬೆಳವಣಿಗೆಗಳು ನಡೀತಿವೆ. ಮುಂಬೈ ಮಾತ್ರವಲ್ಲ, ಪುಣೆ ಸಹಿತ ಎಲ್ಲಾ ಮೆಟ್ರೋ ನಗರಗಳ ಲಕ್ಷಣಗಳು ಬದಲಾಗ್ತಿವೆ. ಸ್ಥಳೀಯ ಜನ ಇದರ ವಿರುದ್ಧ ಪ್ರತಿಭಟಿಸುತ್ತಿದ್ದಾರೆ. ಈ ಮೊದಲು ಮುಸ್ಲಿಮರು ಇಂಥದ್ದೇ ಸ್ಥಿತಿಯನ್ನ ಎದುರಿಸ್ತಿದ್ರು. ಅನೇಕ ಸ್ಥಳಗಳಲ್ಲಿ ಮುಸ್ಲಿಮರಿಗೆ ಮನೆ ಕೊಡೋದಿಲ್ಲ ಅಂತ ಹೇಳಲಾಗ್ತಿತ್ತು. ಆಗ ಮುಸ್ಲಿಮರ ಪರವಾಗಿ ಯಾರೂ ದನಿ ಎತ್ತಿರ್ಲಿಲ್ಲ. ಈಗ ಮರಾಠಿಗರ ಬಳಿನೇ ಈ ಸಮಸ್ಯೆ ಬಂದು ನಿಂತಿದೆ. ಹಿಂದೂ ಮುಸ್ಲಿಂ ಅಂತ ಹೇಳ್ತಿದ್ದಷ್ಟು ಕಾಲ ಹಿಂದೂಗಳು ಒಟ್ಟಿಗೆ ಇದ್ರು. ಈಗ ಹಿಂದೂಗಳ ನಡುವೆನೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ, ಗುಜರಾತಿ, ಜೈನ, ಮರಾಠಿ, ಉತ್ತರ ಭಾರತೀಯ ಅನ್ನೋ ಒಡಕು ಶುರುವಾಗಿದೆ. ಪ್ರಬಲ ವ್ಯಕ್ತಿಗಳು ದಬ್ಬಾಳಿಕೆ ಮಾಡಬಲ್ಲವರು ಇನ್ನೊಬ್ಬರನ್ನ ನಿಗ್ರಹಿಸೋಕೆ ಪ್ರಯತ್ನಿಸ್ತಾರೆ. ಮರಾಠಿ ಜನ ಎಲ್ ಬೇಕಾದ್ರೂ ವಾಸ ಮಾಡಬಹುದು ಅಥವಾ ಏನ್ ಬೇಕಾದ್ರೂ ತಿನ್ಬಹುದು ಅನ್ನೋದಾದ್ರೆ ಮುಸ್ಲಿಮರ ವಿಚಾರದಲ್ಲೂ ಅದೇ ನಿಲುವು ಇರಬೇಕಲ್ವಾ? ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದವರು ಈಗ ತಮ್ಮದೇ ನೆಲದಲ್ಲಿ ತಮ್ಮ ಮೇಲೆ ತಮ್ಮವರಿಂದಲೇ ಆಗ್ತಿರುವ ದಬ್ಬಾಳಿಕೆಗೆ ಏನಂತಾರೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.